ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಒಂದು ಮಂತನ್ನ ಕಳೆದು ನಾವು ಇನ್ನೊಂದು ಮಂತ್ಗೆ ಕಾಲಿಡ್ತಿದ್ದೀವಿ ಅಂದ ತಕ್ಷಣ ನಮ್ಮ ಗ್ರಹಗತಿ ಹೆಂಗಿದೆ, ಯಾವ್ಯಾವ ರಾಶಿಗೆ ಫಲಾಫಲಗಳು ಹೆಂಗಿದಾವೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಕಾತರರಾಗಿ ಕಾಯ್ತಾ ಇರ್ತೀವಿ. ಸೊ ಅಂತಹ ಒಂದು ನಿಮ್ಮ ಕುತೂಹಲವನ್ನು ತಣಿಸುವಂತಹ ಒಂದು ಸುಂದರವಾದ ಕಾರ್ಯಕ್ರಮ ನಮ್ಮ ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮದಲ್ಲಿ ನಮಗೆ ದಾರಿ ತೋರಿಸೋದಕ್ಕೆ ಅಂತಾನೆ ಖ್ಯಾತ ಜ್ಯೋತಿಷಿಗಳು, ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಆಗಿರುವಂಥ ಶ್ರೀ ವಿಜಯಾನಂದ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮದೇವಾಯ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸಾಮಾನ್ಯವಾಗಿ ಪ್ರಕೃತಿಯಲ್ಲಿ ಕ್ಷಣ ಕ್ಷಣಗಳಿಗೂ ಬದಲಾವಣೆಗಳು ಜರುಗ್ತಾ ಇರುತ್ತೆ. ಅದೇ ರೀತಿ ನಾವೆಲ್ಲರೂ ಗ್ರಹಾದೀನಾಂ ಜಗತ್ಸರ್ವಂ, ಜಗತ್ತಿನಲ್ಲೆಲ್ಲವೂ ಗ್ರಹಗಳ ಅಧೀನದಲ್ಲಿವೆ. ನಮ್ಮ ಸುತ್ತಲೂ ಗ್ರಹಗಳ ಪ್ರಭಾವದಿಂದ ಚಲನವಲನಗಳು ನಡೀತಾ ಇದೆ. ಅದೇ ರೀತಿ ಪ್ರತಿ ತಿಂಗಳೂ ಕೂಡ ಸೂರ್ಯನು ತನ್ನ ರಾಶಿ ಸ್ಥಾನ ಮನ ಮಾನಗಳನ್ನು ಬದಲಾವಣೆ ಮಾಡ್ತಾನೆ. ಅದೇ ರೀತಿ ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ಸೂರ್ಯನು ಕುಂಭಮಾಸದಲ್ಲಿ ಇರ್ತಾನೆ. ಮಾರ್ಚ್ ಹದಿನಾಲ್ಕನೇ ತಾರೀಕಿನವರೆಗೂ ಕುಂಭಮಾಸದಲ್ಲಿದ್ದು, ಮಾರ್ಚ್ ಹದಿನಾಲ್ಕರಿಂದ ಏಪ್ರಿಲ್ ಹದಿಮೂರನೇ ತಾರೀಕಿನವರೆಗೂ ಸೂರ್ಯನು ಮೀನರಾಶಿಯಲ್ಲಿ ಸಂಚರಿಸ್ತಾನೆ. ಗ್ರಹಗಳಿಗೆಲ್ಲ ಅಧಿಪತಿ ಸೂರ್ಯನಾರಾಯಣನು. ಆ ರೀತಿ ಸ್ಥಾನಪಲ್ಲಟವನ್ನು ಮಾಡುವಾಗ ಅನೇಕ ಜೀವರಾಶಿಗಳ ಮೇಲೂ ಪ್ರಕೃತಿಯಲ್ಲಿ ಬದಲಾವಣೆ ನೋಡ್ತಿರ್ತೀರಿ. ಯುಗಾದಿ ಹಬ್ಬ ಹತ್ತಿರ ಬಂದಾಗ ಹಳೆ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಪ್ರಾರಂಭವಾಗುತ್ತೆ. ಅದನ್ನು ಯುಗಾದಿ ಅಂತ ಹೇಳಿ ಕರಿತೀವಿ, ನೂತನ ಯುಗದ ಪ್ರಾರಂಭ ಅಂತ. ಆ ಕಾಲದಲ್ಲಿ ಸೂರ್ಯನು ಮೀನರಾಶಿಯಲ್ಲಿ ಸಂಚರಿಸ್ತಿರ್ತಾರೆ. ಆಗ ಪ್ರತಿ ರಾಶಿಗಳ ಮೇಲೂ ಸುಖ ಅಥವಾ ದುಃಖದ ನಿರ್ಧಾರಗಳನ್ನು ಗ್ರಹಗಳು ಮಾಡ್ತಾರೆ. ಎಷ್ಟು ಸುಖವನ್ನು ಕೊಡಬೇಕು, ಎಷ್ಟು ದುಃಖವನ್ನು ಕೊಡಬೇಕು, ಯಾವ ಯಾವ ಕಾಲದಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೀತಿ ಫಲವನ್ನು ನಿರ್ಧಾರ ಮಾಡಬೇಕು ಅಂತ ಹೇಳಿ ನಿರ್ಧರಿಸೋರು ಗ್ರಹಗಳು.
ಆ ರೀತಿ ಸೂರ್ಯನು ಹನ್ನೆರಡು ರಾಶಿಗಳನ್ನು ಸಂಚರಿಸುವಾಗ ಮೊದಲನೇ ರಾಶಿ ಮೇಷರಾಶಿ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ ಮೇಷರಾಶಿ. ಈ ಮೇಷರಾಶಿಯಲ್ಲಿ ಸೂರ್ಯನು ಕುಂಭರಾಶಿಯಲ್ಲಿ ಸಂಚರಿಸುವಾಗ ಮೇಷರಾಶಿಯವರಿಗೆ ತುಂಬ ಒಳ್ಳೆಯ ಫಲವಂತನೇ ಹೇಳ್ಬೋದು. ಯಾಕಂದರೆ ಮೇಷರಾಶಿಯವರಿಗೆ ದ್ವಿತೀಯದಲ್ಲಿ ಗುರು ಇರ್ತಕ್ಕಂಥ ಕಾರಣ ಅವರು ಅನೇಕ ಸಮಸ್ಯೆಗಳನ್ನು ಎದುರಿಸಿ ಅದರ ಫಲಕ್ಕಾಗಿ ಕಾಯ್ತಾ ಇದ್ದಾರೆ. ಅನೇಕ ಪರೀಕ್ಷೆಗಳನ್ನು ಎದುರಿಸಿ ಅದರ ಪ್ರತಿಫಲಕ್ಕಾಗಿ ಕಾಯ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಸೂರ್ಯನ ಪದ ಪಥ ಬದಲಾವಣೆಗಳಿಂದ ಒಳ್ಳೆಯ ಫಲ ಪ್ರಾಪ್ತವಾಗುತ್ತೆ. ಮೇಷರಾಶಿಗೆ ಈ ಮಾರ್ಚ್ ತಿಂಗಳು ಅಂದರೆ ಫಾಲ್ಗುಣ ಮಾಸ, ಕಳೆದ ಮಾಘ ಮಾಸದ ಅಮಾವಾಸ್ಯೆಯ ನಂತರ ಒಂದು ತಿಂಗಳು ಫಾಲ್ಗುಣ ಮಾಸ ನಡೆಯುತ್ತೆ. ಫಾಲ್ಗುಣ ಮಾಸದಲ್ಲಿ ಮೇಷರಾಶಿಯವರ ಆರ್ಥಿಕ ಸ್ಥಿತಿ, ಹಣಕಾಸಿನ ವಿಚಾರಗಳೆಲ್ಲವೂ ಫಾಲ್ಗುಣ ಮುಗಿಯುವ ಸಂದರ್ಭದಲ್ಲಿ ಬಂದು ಕೂಡುತ್ತೆ. ಅಂದರೆ ಮುಂದೆ ಬರುವ ಯುಗಾದಿ ಅಮಾವಾಸ್ಯೆವರೆಗೂ, ಮಾರ್ಚ್ ಮೂವತ್ತನೇ ತಾರೀಕಿನವರೆಗೂ ಫಾಲ್ಗುಣ ಮಾಸ ನಡೆಯುತ್ತೆ. ಆನಂತರ ಚೈತ್ರ ಮಾಸ ಪ್ರಾರಂಭವಾಗುತ್ತೆ. ಮಾರ್ಚ್ ಮೂವತ್ತರವರೆಗೂ ಕೂಡ ಮೇಷರಾಶಿಯಲ್ಲಿ ಧನ ಅಂದರೆ ಹಣ ಸಂಪತ್ತುಗಳು ಉತ್ತಮವಾಗಿ ಬಂದು ಒದಗುತ್ತೆ. ಹಾಗೂ ಆರೋಗ್ಯ ಸ್ಥಿತಿಗಳು ಬಹಳ ವರ್ಷಗಳಿಂದ ಕಾಡ್ತಾ ಇದ್ದಂತಹ ಸ್ಥಿರವಾದ ಕಾಯಿಲೆ ರೋಗಗಳಿದ್ದರೆ ಅವೆಲ್ಲದಕ್ಕೂ ಕೂಡ ಮುಕ್ತಿ ಸಿಗತ್ತೆ. ಆದರೂ ಕೂಡ ಒಂದಷ್ಟು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ತೃತೀಯ ಕುಜಃ, ಮೂರನೇ ಮನೆಯಲ್ಲಿ ಕುಜನು ಸಂಚರಿಸುವಾಗ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಇವುಗಳಿಂದೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಯುಗಾದಿ ಹಬ್ಬದ ನಂತರವಾಗಿ ಅನೇಕ ದೋಷಗಳು ಪರಿಹಾರವಾಗುತ್ತೆ. ಮೇಷರಾಶಿಯವರ ಮನಸ್ಸಿನ ಇಚ್ಛೆಗಳು, ಸ್ನೇಹ, ಇಷ್ಟ, ಮಿತ್ರ, ಬಂಧುಗಳಿಂದ ಎಲ್ಲರಿಂದನೂ ಅನುಕೂಲ ಆಗಬರುವಂತಹ ಮಾಸ ಇದು. ಆದ್ದರಿಂದ ಯಾವುದೇ ದುಃಖ, ಮನಸ್ತಾಪ, ಜಗಳ, ವ್ಯಾಜ್ಯಗಳಿದ್ರೂ ಪರಿಹಾರ ಆಗೋಗುತ್ತೆ ಈ ತಿಂಗಳಲ್ಲಿ. ಇಂಥ ಮಾರ್ಚ್ ತಿಂಗಳಲ್ಲಿ ಅತಿ ಹೆಚ್ಚು ರಾಹುವಿನ ದೃಷ್ಟಿ ಇರೋ ಕಾರಣದಿಂದಲೂ ಕೂಡ ಏಳು ಬೀಳು, ಗಾಯ, ಅದು ಇದು ಏನಾದ್ರು ಸಂಭವಿಸ್ತಾ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡೋದು ಉತ್ತಮ. ಕನಿಷ್ಠ ಪಕ್ಷ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕಾದರೂ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಬರೋದರಿಂದ ಪ್ರತಿ ಮಂಗಳವಾರ ಈ ಕೆಲಸವನ್ನು ಮಾಡೋದರಿಂದ ಮೇಷರಾಶಿಯವರ ದೈಹಿಕ ಸ್ಥಿತಿಗಳು ಸುಧಾರಿಸುತ್ತೆ. ಎಷ್ಟೇ ಸರ್ತಿ ಆಸ್ಪತ್ರೆಗೆ ಬಂದರೆ ಏನೇ ಔಷಧಿಗಳು ತಗೊಂಡ್ರೂ ಕೂಡ ಸಮಯಗಳು ಬಂದಾಗ ಅವೆಲ್ಲ ಔಷಧಿಗಳು ಕೆಲಸ ಮಾಡುತ್ತೆ. ಅಂಥ ಸಮಯ ಈಗ ಬರ್ತಾ ಇದೆ. ಹಾಗಾಗಿ ಮೇಷರಾಶಿಯಿಂದ ದ್ವಿತೀಯ ಸ್ಥಾನದಲ್ಲಿ ಗುರು ಇದ್ದು, ಗುರು ಒಳ್ಳೆಯ ಸ್ಥಾನದಲ್ಲಿದ್ದರೂ ಉತ್ತಮ ಫಲವನ್ನು ಕೊಡ್ತಾ ಇದ್ದಾರೆ. ದುಡಿಮೆ, ಆರ್ಥಿಕ ಸ್ಥಿತಿ ಇವೆಲ್ಲವೂ ಬಹಳ ಸಾಧ್ಯತೆಗಳಿದೆ. ಕೆಲಸ ಕಾರ್ಯ ಬದಲಾವಣೆ, ಇರುವ ಸ್ಥಳ ಬದಲಾವಣೆ, ಇಂಥದ್ದೇನೇ ಮಾಡಿದ್ರೂ ಕೂಡ ಫಾಲ್ಗುಣ ಮಾಸ ಕಳೆದ ಮೇಲೆ ಮಾಡೋದು ಉತ್ತಮ. ಹಾಗಾಗಿ ಆರನೇ ಮನೆಯಲ್ಲಿ ಕೇತು ಮತ್ತು ಚಂದ್ರ, ಯಾರೊಂದಿಗೂ ವಾದ ವಿವಾದಗಳು ಬೇಡ. ಚಂದ್ರನು ಆರನೇ ಸ್ಥಾನದಲ್ಲಿದ್ದು ಹುಣ್ಣಿಮೆಯ ನಂತರವಾಗಿ, ಅಂದರೆ ಸಂಕ್ರಮಣದ ನಂತರವಾಗಿ, ಮಾರ್ಚ್ ಹದಿನಾಲ್ಕನೇ ತಾರೀಕಿನ ನಂತರವಾಗಿ ಸ್ವಲ್ಪ ಮನಸ್ತಾಪಗಳು ಕಾಡಬಹುದು. ಕೌಟುಂಬಿಕವಾಗಿ ಕುಟುಂಬದಲ್ಲೇ ವ್ಯಾಜ್ಯಗಳು ಸ್ವಲ್ಪ ಜಾಸ್ತಿ. ಇವೆಲ್ಲದರ ಪರಿವರ್ತನೆಗೂ ಕೂಡ ಸುಬ್ರಹ್ಮಣ್ಯನ ದರ್ಶನ ಈ ಒಂದು ತಿಂಗಳಂತೂ ಮಾಡಲೇಬೇಕು. ಹನ್ನೊಂದನೇ ಮನೆಯಲ್ಲಿ ಶನಿ, ಶನಿಯು ಹನ್ನೊಂದನೇ ಮನೆಯಲ್ಲಿದ್ದಾಗ ಲಾಭ ಕೊಡ್ತಾನೆ ಅಂತ. ಇನ್ಯಾವ ಸ್ಥಾನದಲ್ಲಿ ಬಂದ್ರೂ ಪೀಡೆಗಳು ಸಾಮಾನ್ಯ. ಮನುಷ್ಯನಿಗೆ ಉತ್ತಮವಾಗೋದು ಅಂದರೆ ಶನಿ ಒಂದು ಮೂರನೇ ಮನೆ, ಇನ್ನೊಂದು ಹನ್ನೊಂದನೇ ಮನೆ ಬಂದಾಗ ಅದನ್ನು ರಾಜಯೋಗ ಅಂತಲೂ ಕರಿತೀವಿ. ರಾಜಯೋಗ ಸ್ಥಿತಿಯಲ್ಲಿ ಶನಿ ಪರಮಾತ್ಮನು, ಶನಿಗ್ರಹವೂ ಇರೋ ಕಾರಣ ಅವರಿಗೆ ಯಾವುದೇ ರೀತಿಯ ಆಪತ್ತುಗಳು ಬಂದರೂ ಅವರೇ ಅದನ್ನೆಲ್ಲ ಬಗೆಹರಿಸ್ಕೊತಾರೆ. ಮೇಷರಾಶಿಯವರಿಗೆ ಈಗ ಇತ್ತೀಚೆಗೆ ಆ ರೀತಿಯ ತಾಳ್ಮೆ, ಸಂಯಮಗಳು ಇವೆಲ್ಲವೂ ಬರಬೇಕು. ಅತ್ಯಂತ ಹೆಚ್ಚು ವಿಚಾರಗಳಲ್ಲಿ ಮೇಷರಾಶಿಯವರು ತಾಳ್ಮೆ ಕಳ್ಕೋಬಾರದು. ಸಂಯಮದಿಂದ ಆ ಸಂದರ್ಭದಲ್ಲಿ ತಾನು ಸೋತರೂ ಗೆಲುವಿಗಾಗಿ ಕಾಯಬೇಕೇ ವಿನಃ ವ್ಯಾಜ್ಯಾದಿಗಳನ್ನು ಅಥವಾ ಮನಸ್ತಾಪಗಳನ್ನು ತಂದ್ಕೊಳ್ಬಾರ್ದು. ಇದನ್ನು ಪ್ರಮುಖವಾಗಿ ಹೇಳುತ್ತೆ. ಯಾಕಂದರೆ ಶನಿಯು ಹನ್ನೊಂದನೇ ಮನೆಯಲ್ಲಿ ಅವನು ಅತಿ ಹೆಚ್ಚು ಗೌರವ, ಸನ್ಮಾನ, ಅಧಿಕಾರಗಳು ಸಿಗೋ ಟೈಮ್. ಹನ್ನೊಂದನೇ ಮನೆಯಲ್ಲಿ ಯಾರಿಗಿರ್ತಾನೋ ಅವರೆಲ್ಲರಿಗೂ ಅಧಿಕಾರಗಳು ಪ್ರಾಪ್ತವಾಗುತ್ತೆ. ಹಾಗಾಗಿ ಶನಿ ಕುಂಭರಾಶಿಯಲ್ಲಿದ್ದು ಹನ್ನೊಂದನೇ ಸ್ಥಾನ ಫಲವನ್ನು ಮೇಷರಾಶಿಗೆ ಕೊಡ್ತಿದ್ದಾನೆ. ಹಾಗಾಗಿ ಈ ಮಾರ್ಚ್ ತಿಂಗಳಲ್ಲಿ ಲಾಭವೇ ಜಾಸ್ತಿ ಅವರಿಗೆ. ಆದರೆ ತಾಳ್ಮೆ, ಸಂಯಮ ಇರಬೇಕು. ಕೋಪ, ಸಿಟ್ಟು, ಕ್ರೋಧಗಳಿಂದ ವರ್ತಿಸಬಾರದು. ಸುಬ್ರಹ್ಮಣ್ಯನನ್ನು ಪೂಜಿಸಿ ಆ ಅರಿಶಿಣವನ್ನು, ಸುಬ್ರಹ್ಮಣ್ಯನಿಗೆ ಪೂಜೆ ಮಾಡಿದ ಅರಿಶಿಣವನ್ನು ಪ್ರತಿನಿತ್ಯವೂ ಸ್ನಾನ ಆದ ಮೇಲೆ ಹಣೆ ಮೇಲೆ ಹಚ್ಕೋಬೇಕು. ಒಂದು ಸ್ವಲ್ಪವನ್ನು ತನ್ನ ವಾಹನದಲ್ಲೋ ತನ್ನ ಪರ್ಸಲ್ಲೋ ಅದನ್ನು ಇಟ್ಕೊಳ್ತಾ ಬರಬೇಕು. ಇದರಿಂದಾಗಿ ಅವರಿಗೆ ಅನೇಕ ನೋವು ಬಾಧೆಗಳು ತಪ್ಪುತ್ತೆ. ಹಾಗಾಗಿ ಯಾವುದೇ ಒಂದು ಮಾಸಗಳಲ್ಲಿ ಬದಲಾವಣೆಗಳುಂಟಾದಾಗ ಭಗವಂತನ ದೈವಬಲ, ಎಲ್ಲಿ ಯಾರಿಗೆ ದೈವಬಲವಿರುತ್ತೋ ಆಗ ಗ್ರಹಗಳು ಕಾಯ್ತಾರೆ. ಆತನಿಗೆ ಶಿಕ್ಷೆಯನ್ನೋ ವರವನ್ನೋ ಕೊಡೋದಕ್ಕೂ ಮುಂಚೆ ದೈವಬಲ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ತಾರೆ. ಹಾಗಾಗಿ ತಾನು ಸಂಪಾದಿಸಿದ ದೈವಬಲವಿದ್ದರೆ ದೊಡ್ಡದಾಗಿ ಬಂದ ಆಪತ್ತು ಚಿಕ್ಕದಾಗಿ ಪರಿಹಾರವಾಗುತ್ತೆ. ಹಾಗಾಗಿ ನಾಗದೇವತೆಯನ್ನು, ಸರ್ಪದೇವತೆಗಳನ್ನು ಪೂಜಿಸಿ ಮೇಷರಾಶಿಯವರು ನೋ ನಂಜು ಅಂತ ಯಾವಾಗ ಮೂರನೇ ಮನೆಯಲ್ಲಿ ಮಂಗಳ ಗ್ರಹ ಸಂಚರಿಸ್ತಾನೋ ದೇಹದಲ್ಲಿ ನಂಜಾಗತ್ತೆ ಅಂತ. ಈ ನಂಜು ಯಾವುದೋ ಒಂದು ಕಬ್ಬಣ ಚುಚ್ಕೊಳ್ಳೋದು ಅಥವಾ ಯಾವುದೋ ಒಂದು ಪೆಟ್ಟಾಗೋದು, ಅದು ನಂಜಾಗೋದು, ಅದರಿಂದ ಬಾಧೆ ಬರೋದು, ದುಃಖ ಪಡೋದು, ಮನುಷ್ಯ ಆಗಲೇ ಡಿಪ್ರೆಷನ್ಗೆ ಹೋಗೋದು. ಅನೇಕ ವಿಚಾರಗಳಲ್ಲಿ ಮಾನಸಿಕ ಹಿಂದುಳಿಕೆ ಯಾಕೆ ಬರುತ್ತೆ, ಧೈರ್ಯ ಯಾಕೆ ಕುಂದುತ್ತೆ ಅಂದರೆ ದೈಹಿಕ ಸ್ಥಿತಿ ಪ್ರಕಾರ. ಆದ್ದರಿಂದ ಆ ನಂಜು ತನ್ನ ದೇಹದಿಂದ ಬಿಡುಗಡೆ ಆಗಬೇಕಂದ್ರೆ ಸುಬ್ರಹ್ಮಣ್ಯನ ಪೂಜೆ ಮಾಡಬೇಕು. ನಾಗಾರಾಧನೆ ಮಾಡೋದ್ರಿಂದ ದೇಹದಲ್ಲಿ ನಂಜು ಅಥವಾ ಯಾವುದೇ ರೀತಿಯ ಆಹಾರ ವಿಷಪೂರಿತವಾಗಿ ಅಕಸ್ಮಾತ್ ಸೇರಿದ್ದರೂ ಸುಬ್ರಹ್ಮಣ್ಯನ ಅರ್ಚನೆ ಮಾಡಿದ ಆ ಅರಿಶಿಣ ಆ ನಂಜನ್ನು ದೇಹದಿಂದ ಹೊರಗೆ ಹಾಕುತ್ತೆ. ಹಾಗಾಗಿ ಗ್ರಹಗತಿಗಳು ಮೇಷರಾಶಿಯವರಿಗೆ ಚೆನ್ನಾಗಿದ್ದು ಈ ಮಾರ್ಚ್ ತಿಂಗಳಲ್ಲಿ ಫಾಲ್ಗುಣ ಮಾಸದಲ್ಲಿ ಉತ್ತಮ ಫಲಗಳನ್ನು ಪಡಿತಾರೆ. ಏನೋ ಆಸ್ತಿ ವಿಚಾರದಲ್ಲಿ ಅಥವಾ ಪೂರ್ಣ ಆಗದೇ ಇರುವಂತಹ ಕಾರ್ಯಗಳೆಲ್ಲ ಪೂರ್ಣ ಆಗೋ ಸಂಭವ ಮಾರ್ಚ್ ಕೊನೆಯ ಹಂತದಲ್ಲಿ ಇಪ್ಪತ್ತೈದನೇ ತಾರೀಕು ದಾಟದ ಮೇಲೆ ಈ ನೋಂದಣಿ ವಿಚಾರಗಳು, ಆಸ್ತಿ ಖರೀದಿಸುವಿಕೆ, ವಾಹನ ಬದಲಾವಣೆ ಮಾಡೋದು, ಇಂಥದ್ದೆಲ್ಲ ಕೆಲಸಗಳು ಪೂರ್ಣ ಆಗ್ಬಿಡುತ್ತೆ. ಹಾಗೂ ತುಂಬ ದೊಡ್ಡ ದೊಡ್ಡ ಬಂಡವಾಳ ಹೂಡಿಕೆಗಳಿಗೆ ಮನಸ್ಸು ಒಪ್ಪತ್ತೆ, ಬಟ್ ಮಾಡೋಕ್ಕಾಗಲ್ಲ. ಧನಕಾರಕ ಬರಬೇಕು. ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ಆದರೂ ಯುಗಾದಿ ಹಬ್ಬದ ನಂತರ ಅದಕ್ಕೊಂದು ಸಮಯ ತೋರಿಸುತ್ತದು. ಆ ಸಂದರ್ಭದಲ್ಲಿ ಅವರು ಬಂಡವಾಳ ಹೂಡಿಕೆಗಳಿಗೆ ಕೈ ಜೋಡಿಸುವಿಕೆ, ತನ್ನೊಬ್ಬನ ಹತ್ರನೇ ಕಡಿಮೆ ಇದೆಯಪ್ಪ, ಅವರಿಬ್ಬರನ್ನು ಸೇರಿಸ್ಕೊಳ್ಳ ಅಥವಾ ಇನ್ಯಾರನ್ನಾರು ಅದರಲ್ಲಿ ಸೇರಿಸ್ಕೊಳ್ಳ, ಇವೆಲ್ಲ ಚಿಂತನೆಗಳು ಈಗ ಬರುತ್ತೀಗ ಮಾರ್ಚ್ ಅಂತ್ಯದಲ್ಲಿ. ಈ ವರ್ಷ ನಾವು ಅಂಥದ್ದನ್ನೆಲ್ಲ ಪ್ರಾರಂಭ ಮಾಡಿ ಲಾಭವನ್ನು ಗಳಿಸೋಣ. ಸ್ವಂತ ಉದ್ಯೋಗ ಮಾಡೋರಿಗೆಲ್ಲ ಒಳ್ಳೊಳ್ಳೆ ಆಲೋಚನೆಗಳು ಬರುತ್ತೀಗ. ಅದೇ ರೀತಿ ಒಳ್ಳೊಳ್ಳೆ ಅವಕಾಶಗಳೂ ಸಿಗುತ್ತೆ. ಇಷ್ಟು ದಿನ ಕೈನಲ್ಲಿ ದುಡ್ಡಿತ್ತು, ಏನು ಮಾಡಬೇಕು ಅಂತ ಗೊತ್ತಾಗದೆ ಇಟ್ಕೊಂಡು ಕೂತಿದ್ರು. ಈಗೇನಾಗುತ್ತೆ, ಯುಗಾದಿ ಹಬ್ಬ ಕಳೆದ ಮೇಲೆ ಇಂಥದ್ದು ಯಾವುದೋ ಒಂದು ಉದ್ಯೋಗ, ಬಿಸ್ನೆಸ್, ವ್ಯಾಪಾರ, ಇದಕ್ಕೆ ಹೂಡಿಕೆ ಮಾಡಿ ಅದರಿಂದ ಅತ್ಯಂತ ಲಾಭ ಸಿಗುತ್ತೆ. ಅಥವಾ ಮಾತುಕತೆಗಳೆಲ್ಲ ಈ ಮುಂದೆ ವರ್ಷದಲ್ಲಿ ನಡೆಯುತ್ತೆ. ಆದರೆ ತನ್ನ ದಶಾಭುಕ್ತಿಗಳನ್ನು ಹಾಗೂ ತಾನು ವಾಸಿಸ್ತಿರುವ ವಾಸಸ್ಥಾನದ ಮನೆಯ ಪರಿಗಣನೆಯನ್ನೂ ತಗೋಬೇಕಾಗತ್ತೆ. ವ್ಯಾಪಾರ ಒಂದಷ್ಟು ಬಿಸ್ನೆಸ್ ಮಾಡಬೇಕಂದ್ರೆ ತಾನು ವಾಸ ಮಾಡ್ತಿರೋ ಜಾಗದ ವಾಸ್ತವತೆ ಹಾಗೂ ದೈವಬಲ ಇವೆಲ್ಲವೂ ಕಾರಣ ಆಗುತ್ತೆ. ಮಾಡಬಹುದು ಬಂಡವಾಳ ಹೂಡಿಕೆ ಈ ವರ್ಷ ಅತ್ಯಂತ ಹೆಚ್ಚು ಲಾಭವನ್ನೂ ಪಡಿತಾರೆ. ಆದರೆ ಈ ಒಂದು ತಿಂಗಳು ತಿಂಗಳು ಫಾಲ್ಗುಣ ಅಂದರೆ ಸುಬ್ರಹ್ಮಣ್ಯ. ಈ ಫಲ್ಗುಣಿ ಮಾಸದಲ್ಲಿ ಮೇಷರಾಶಿ ಅತ್ಯಂತ ಹೆಚ್ಚು ಸುಬ್ರಹ್ಮಣ್ಯನ ಆರಾಧನೆ, ನಾಗದೇವತೆ ಆರಾಧನೆ, ಅಥವಾ ಮೂರು ನಾಗಕ್ಷೇತ್ರಗಳಿಗೆ ಹೋಗಿ ಬಂದ್ರೂ ಅದು ಫಲ ಕೊಡುತ್ತೆ. ಯಾವುದಪ್ಪ ಮೂರು ನಾಗಕ್ಷೇತ್ರಗಳು ಅಂದರೆ, ಮೊದಲನೇದು ಕುಕ್ಕೆ ಸುಬ್ರಹ್ಮಣ್ಯ. ಇದು ನಮ್ಮ ವಿಶ್ವದಲ್ಲೇ ನಾಗನ ಮೂಲಸ್ಥಾನ. ಇನ್ನೊಂದು ಆದಿ ಸುಬ್ರಹ್ಮಣ್ಯ ಕುಕ್ಕೆ, ಮಧ್ಯ ಸುಬ್ರಹ್ಮಣ್ಯ ಘಾಟಿ ಸುಬ್ರಹ್ಮಣ್ಯ, ಮೂರನೇದು ನಾಗಲಮಡಿಕೆ ಸುಬ್ರಹ್ಮಣ್ಯ, ಅದಿರೋದು ಪಾವಗಡದ ಹತ್ರ. ಇದು ಅಂತ್ಯ ಸುಬ್ರಹ್ಮಣ್ಯ ಕ್ಷೇತ್ರ ಅಂತ. ಆದಿ, ಮಧ್ಯ, ಅಂತ್ಯ ಈ ಮೂರನ್ನು ಸಾಧ್ಯವಾದರೆ ದರ್ಶನ ಮಾಡಿ ಅತ್ಯುನ್ನತ ಫಲವನ್ನು ಪಡಿತೀರ. ಹಾಗಾಗಿ ಯಾವುದೇ ಒಂದು ಸ್ಥಳಗಳಿಗೆ ಹೋದಾಗ ಕ್ಷೇತ್ರಗಳ ಬದಲಾವಣೆಗಳಿಂದ ಒಂದೊಂದು ಜಾಗಗಳಿಗೆ ಹೋದಾಗ ಒಂದೊಂದು ಫಲವನ್ನು ಮನುಷ್ಯ ಪಡಿತಾನೆ. ಆದರೆ ಅದು ಆವಾಗ ಕೊಡಲ್ಲ, ತನಗೆ ಯಾವ ಸಂದರ್ಭದಲ್ಲಿ ನಿಯಂತ್ರಣ ಮಾಡಬೇಕೋ ಆಗ ಮಾಡಿ ಕೊಡುತ್ತೆ. ಹಾಗಾಗಿ ಫಾಲ್ಗುಣ ಮಾಸದಲ್ಲಿ ಯುಗಾದಿ ಹಬ್ಬದ ಒಳಗೆ ಮೂರು ಸುಬ್ರಹ್ಮಣ್ಯ ಕ್ಷೇತ್ರಗಳ ದರ್ಶನ ಮಾಡಿ ಸುಬ್ರಹ್ಮಣ್ಯನನ್ನು ಪೂಜಿಸಿ, ಇದರಿಂದ ಅತ್ಯಂತ ಅಪರೂಪದ ಫಲಗಳನ್ನು ಪಡಿತೀರ. ಇವೆಲ್ಲವನ್ನೂ ಕೂಡ ಮನಸ್ಸಿನಲ್ಲಿಟ್ಟುಕೊಂಡು ಮನೆಯಲ್ಲಿ ಮಕ್ಕಳಾಗಿರಲಿ ಹಿರಿಯರಾಗಿರಲಿ ಯಾರಿಗೇ ಆದರೂ ಕೂಡ, ಹಿರಿಯರದ್ದು ಯಾರ್ದೋ ಇದೆ ಮೇಷರಾಶಿ, ಅವ್ರು ಹೋಗೋಕ್ಕಾಗಲ್ಲ, ಅವರ ಮಕ್ಕಳು ಮೊಮ್ಮಕ್ಕಳು ಯಾರು ಹೋಗಿ ಸುಬ್ರಹ್ಮಣ್ಯನ ಪೂಜೆ ಮಾಡಿಸ್ಕೊಂಡು ಬಂದು ಅವ್ರಿಗೆ ಪ್ರಸಾದ ಹಚ್ಚಿದರೂ ಮಾಡಿಸ್ಕೊಂಡು ಬಂದವರಿಗೂ ಫಲ ಸಿಗತ್ತೆ, ಈತನಿಗೂ ಉತ್ತಮವಾಗತ್ತೆ. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲ ಈ ಮಾರ್ಚ್ ತಿಂಗಳಲ್ಲಿ. ಆದರೆ ತಾಳ್ಮೆ ಕಳ್ಕೋಬಾರ್ದು. ವ್ಯಾಜ್ಯ ಕಟ್ಟಿಟ್ಟ ಬುತ್ತಿ. ಒಮ್ಮೆ ನಡೆದ ವ್ಯಾಜ್ಯ ಎಷ್ಟೋ ವರ್ಷಗಳವರೆಗೂ ಬಾಂಧವ್ಯ ಕೊಡಲ್ಲ. ಅದರಿಂದ ಅನೇಕ ನಷ್ಟಗಳಾಗತ್ತೆ. ಎಲ್ಲದಕ್ಕಿಂತ ದೊಡ್ಡದು ಬಾಂಧವ್ಯ, ಸ್ನೇಹ. ಅದನ್ನು ಉಳಿಸ್ಕೊಳ್ಬೇಕು ಅನ್ನೋ ಒಂದಷ್ಟು ಸಂದರ್ಭಗಳಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಯಾವ ನಿರ್ಧಾರ ತಗೊಂಡ್ವಿ ನಮಗೆ ಗೊತ್ತಿರಲ್ಲ. ಆಮೇಲೆ ಯೋಚನೆ ಮಾಡ್ತೀವಿ ಮನೆಗೆ ಬಂದು, ನಾನು ಆ ಥರ ಮಾತಾಡಬಾರ್ದಿತ್ತು, ನಾನು ಮಾಡಿದ್ದೆ ತಪ್ಪು, ಆ ರೀತಿ ಪಾಪ ಪ್ರಜ್ಞೆ ಕಾಡುತ್ತೆ. ಹಾಗಾಗಿ ಬಾಕಿದೆಲ್ಲದರಲ್ಲೂ ನೀವು ಜಯಿಸಿದರೂ ಕೂಡ ಯಾರೋ ತುಂಬ ಬೇಕಾದವರನ್ನು ಬಾಂಧವ್ಯದಿಂದ ಕಳ್ಕೊಳ್ಳೋ ಸಾಧ್ಯತೆಗಳಿವೆ. ಆದ್ದರಿಂದ ಬಹಳ ತಾಳ್ಮೆಯಿಂದಿರಿ. ಯುಗಾದಿ ಹಬ್ಬ ಬರೋವರೆಗೂ ಯಾರೊಂದಿಗೂ ಜಗಳ ವ್ಯಾಜ್ಯಗಳಾಗಬಾರದು. ಸ್ನೇಹ ಬಾಂಧವ್ಯಗಳಿಂದಿರಿ. ಶುಭವಾಗಲಿ.